Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025 paper 1 ಸಲುವಾಗಿ communication unit ಅನ್ನ ಕುರಿತು 50 MCQ discussion ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ SET 2025ಗೆ ಅಪ್ಲೈ ಮಾಡಿದ್ದೀರಾ, ಸೊ ನವೆಂಬರ್ 2ರಂದು ಎಕ್ಸಾಮಿನೇಷನ್ ಡೇಟ್ ಇದೆ. ಸೊ ಈ ಒಂದು ಉಳಿದ ಒಂದು 20 ದಿನಗಳ ಅವಧಿಯಲ್ಲಿ ನೀವು ರಿವಿಷನ್ ಮೇಲೆ ಫೋಕಸ್ ಅನ್ನ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ನಾವು ಕರ್ನಾಟಕ SET paper 1 ಪ್ರಿಪ್ರೇಷನ್ಗಾಗಿ 20 ಡೇಸ್ ಪ್ರಿಪರೇಷನ್ ಬ್ಯಾಚ್ ಅನ್ನ ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಬ್ಯಾಚ್ ನಲ್ಲಿ ನಾವು ನಿಮಗೆ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದ್ದೀವಿ. ಸುಮಾರು 35 ಥಿಯರಿ ಲೆಕ್ಚರ್ಸ್ ಇದಾವೆ. ನೀವು ಡೈಲಿ ಎರಡೆರಡನ್ನ ನೋಡಬಹುದು. ಜೊತೆಗೆ ಕೆಲವು MCQ lectures ಅನ್ನ ಕೊಡ್ತಾ ಇದ್ದೀವಿ. 40 ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ. ಸೊ ಡೈಲಿ ನೀವು ಎರಡೆರಡು ಟೆಸ್ಟ್ ಗಳನ್ನ ಅಟೆಂಡ್ ಆದ್ರೆ ಸೊ ಇಲ್ಲಿ ನಿಮಗೆ ಕಂಪ್ಲೀಟ್ ಪ್ರಿಪರೇಷನ್ ಸಾಧ್ಯವಾಗ್ತಾ ಇದೆ. ಸೊ ಇದರ ಜೊತೆಗೆ ನಿಮಗೆ 5000+ MCQs PDF ಅನ್ನ ಕೊಡ್ತಾ ಇದೀವಿ. ಕೇವಲ ಕ್ವಶನ್ ಅಂಡ್ ಆನ್ಸರ್ಸ್ ಅನ್ನ ಓದ್ತಾ ಹೋದ್ರೆ ಸಾಕು, ಈ ಒಂದು 10 ಡೇಸ್ ನಲ್ಲಿ ಈ ಒಂದು PDF ಅನ್ನ ನೀವು ಓದಿ ಮುಗಿಸಬಹುದು. ಜೊತೆಗೆ ಕೆಲವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೊಡ್ತಾ ಇದೀವಿ. ಸೊ ಇವುಗಳನ್ನು ಕೂಡ ನೀವು ಡೈಲಿ ಒಂದೊಂದನ್ನ ಸ್ಟಡಿ ಮಾಡಿದ್ರೆ 10 ದಿನದಲ್ಲಿ ಓದಿ ಮುಗಿಸಬಹುದು. ಸೊ ಈ ರೀತಿ ಪ್ರಿಪರೇಷನ್ ಅನ್ನ ಮಾಡಿದ್ದೆ ಅದರಲ್ಲಿ paper 1 ನಲ್ಲಿ ನೀವು 35+ ಕ್ವಶನ್ಸ್ ಅನ್ನ ಕರೆಕ್ಟ್ ಮಾಡೇ ಮಾಡ್ತೀರಾ. ಸೊ ಇದ್ರ ಜೊತೆಗೆ ಈ ಒಂದು ಕೋರ್ಸ್ ನ ಫೀಸ್ 2100 ಇರುತ್ತೆ. ಬಟ್ ಇವಾಗ ನಾವು ಕನ್ಸೆಷನ್ ಅಲ್ಲಿ ಕೇವಲ 1500 ನಲ್ಲಿ ಈ ಒಂದು ಕೋರ್ಸ್ ಅನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ರಿಜಿಸ್ಟರ್ ಮಾಡಿ kset paper 1 ಅಂತ ಸ್ಟೋರ್ ನಲ್ಲಿ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. ನಂತರ ಇಲ್ಲಿಂದನೂ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಅದರ ಜೊತೆಗೆ ಪೇಪರ್ 2ಗಾಗಿ so notes and MCQ set ಅನ್ನ ಕೂಡ ನಿಮಗೆ ಕೊಡ್ತಾ ಇದ್ದೀವಿ ಪೇಪರ್ 2 ಸಲುವಾಗಿ. ಸೊ ಜಾಯಿನ್ ಆಗಲು ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಸೊ ಹಾಗಾದ್ರೆ let us move to the questions.
Context refers to the relationship between the sender and the receiver. Dash ವಿಷಯ ಕಳುಹಿಸುವವರು ಮತ್ತು ಸ್ವೀಕರಿಸುವವರ ನಡುವಿನ ಸಂಬಂಧವನ್ನು ಸೂಚಿಸ್ತಾ ಇದೆ. Option A social, option B physical, option C cultural, option D chronological. Yes, in the context of communication, the social relationship, yes, social context, it is going to refers relationship between the sender and the receiver. ಯಾವಾಗಲೂ ಈ ಒಂದು ಮೆಸೇಜನ್ನು ಕಳುಹಿಸುವವರೇ ಮತ್ತು ಮೆಸೇಜನ್ನು ಸ್ವೀಕರಿಸುವವರ ನಡುವೆ ಒಂದು ಸಾಮಾಜಿಕ ಸಂಬಂಧ ಇರ್ತದೆ. So social context refers to the relationship between the sender and the receiver. The social environment, social context, socio-cultural context refers to the immediate physical and social setting in which people live. Question number 2, effective listening includes option A, filtering out points of disagreement, option B, detailed analysis, option C, attaching subjective meaning to a message, option D, confirming one's understanding of a message. ಪರಿಣಾಮಕಾರಿ ಆಲಿಸುವಿಕೆ ಏನನ್ನ ಒಳಗೊಂಡಿದೆ? ಆಪ್ಷನ್ ಎ, ಭಿನ್ನಾಭಿಪ್ರಾಯದ ಅಂಶಗಳನ್ನು ಫಿಲ್ಟರ್ ಮಾಡುವುದು, ಆಪ್ಷನ್ ಬಿ, ವಿವರವಾದ ವಿಶ್ಲೇಷಣೆ, ಆಪ್ಷನ್ ಸಿ, ಸಂದೇಶಕ್ಕೆ ವ್ಯಕ್ತಿನಿಷ್ಠ ಅರ್ಥವನ್ನು ಲಗತ್ತಿಸುವುದು, ಆಪ್ಷನ್ ಡಿ, ಸಂದೇಶದ ಬಗ್ಗೆ ಒಬ್ಬರ ತಿಳುವಳಿಕೆಯನ್ನು ದೃಢೀಕರಿಸುವುದು. Yes, here the right answer is option D. Yes, effective listening means confirming one's understanding of a message. So ಸಂದೇಶದ ಬಗ್ಗೆ ಒಬ್ಬರ ತಿಳುವಳಿಕೆಯನ್ನು ದೃಢೀಕರಿಸುವುದು means we are going to understand the message properly. Question number 3, the communication cycle, the process of retranslation of signals into ideas is called encoding, decoding, response, feedback. ಸಂವಹನ ಚಕ್ರದ ಸಂಕೇತಗಳನ್ನು ಕಲ್ಪನೆಗಳಿಗೆ ಮರು ಅನುವಾದಿಸುವ ಪ್ರಕ್ರಿಯೆಯನ್ನು ಏನಂತ ಕರಿತಾ ಇದ್ದೀವಿ? Yes, the right answer is option B, decoding. Decoding is the right answer. So in basic term, human communicate through the process of encoding and decoding. Encoder is the person who is going to develop and send the message, and the audience are decodes. Audience are going to decode the message. So decoding is the process of turning communication into thoughts. Question number 4. When we say that communication is intentional, it means that option A, sender consciously intends to affect the behavior of receiver of the message. Option B, effective communication is a process of acting on information. Option C, through speech communication people make sense of the world. Option D, none of the above. ಸಂವಹನವು ಉದ್ದೇಶಪೂರ್ವಕವಾಗಿದೆ ಎಂದು ನಾವು ಹೇಳಿದಾಗ ಇದರ ಅರ್ಥ ಆಪ್ಷನ್ ಎ, ಕಳುಹಿಸುವವರು ಪ್ರಜ್ಞಾಪೂರ್ವಕವಾಗಿ ಸಂದೇಶವನ್ನು ಸ್ವೀಕರಿಸುವವರ ವರ್ತನೆಯ ಮೇಲೆ ಪರಿಣಾಮ ಬೀರಲು ಉದ್ದೇಶಿಸಿದ್ದಾರೆ. ಆಪ್ಷನ್ ಬಿ, ಪರಿಣಾಮಕಾರಿ ಸಂವಹನವು ಮಾಹಿತಿಯ ಮೇಲೆ ಕಾರ್ಯನಿರ್ವಹಿಸುವ ಪ್ರಕ್ರಿಯೆಯಾಗಿದೆ. ಆಪ್ಷನ್ ಸಿ, ಭಾಷಣ ಸಂವಹನದ ಮೂಲಕ ಜನರು ಪ್ರಪಂಚವನ್ನು ಅರ್ಥೈಸುತ್ತಾರೆ. ಆಪ್ಷನ್ ಡಿ, ಮೇಲಿನ ಯಾವುದೂ ಅಲ್ಲ. So when we say that communication is intentional, it means that sender consciously intends to affect the behavior of the receiver of the messages, and here sender is going to affect the behavior of the receiver by giving message. ಸಂವಹನವು ಉದ್ದೇಶಪೂರ್ವಕವಾಗಿದೆ ಅಂದರೆ ಅದರ ಅರ್ಥ ಇಲ್ಲಿ ಕಳುಹಿಸುವವರು, ಮೆಸೇಜನ್ನು ಕಳುಹಿಸುವವರು ಪ್ರಜ್ಞಾಪೂರ್ವಕವಾಗಿ ಸ್ವೀಕರಿಸುವವರ ವರ್ತನೆಯ ಮೇಲೆ ಪರಿಣಾಮವನ್ನು ಬೀರಲು ಉದ್ದೇಶಿಸಿದ್ದಾರೆ ಎಂದರ್ಥ. Question number 5, in interpersonal communication ethics are. ಪರಸ್ಪರ ಸಂವಹನದಲ್ಲಿ ನೀತಿಶಾಸ್ತ್ರವು option A important, option B communication barriers, option C ineffective, option D none of the above. The right answer is option A important. In interpersonal communication ethics are important. ಪರಸ್ಪರ ಸಂವಹನದಲ್ಲಿ ಯಾವಾಗಲೂ ನೀತಿಶಾಸ್ತ್ರ ಪ್ರಮುಖವಾಗಿರ್ತದೆ. Ethical interpersonal communication is that in any interaction between two persons, as long as one of them has good purpose, it will be considered as ethical interpersonal communication. Question number 6. Who among the following has stated that people know each other and themselves only through communication? ಈ ಕೆಳಗಿನವರಲ್ಲಿ ಯಾರು ಜನರು ಪರಸ್ಪರ ತಮ್ಮನ್ನು ತಾವು ಸಂವಹನದ ಮೂಲಕ ಮಾತ್ರ ತಿಳಿದಿದ್ದಾರೆ ಅಂತ ಹೇಳಿದ್ದಾರೆ? George Herbert Mead, Mahatma Gandhi, Martin Luther King, ಮೇಲಿನ ಯಾವುದು ಅಲ್ಲ. Here the right answer is option A, George Herbert Mead. So according to him, people know each other only through communication. George Herbert ಅವರ ಪ್ರಕಾರ ಜನರು ಪರಸ್ಪರ ಈ ಸಂವಹನದಿಂದಲೇ ಒಬ್ಬರನ್ನೊಬ್ಬರು ತಿಳಿದುಕೊಂಡಿದ್ದಾರೆ. Question number 7, the main assumption of primacy effect is the most information is always that comes first. Option B, the most important piece of information comes in the last. Option C, the degree of importance depends upon the situation. Option D, all pieces of information carry the same weight. ಪ್ರಾಮುಖ್ಯತೆ ಪರಿಣಾಮ, ಪ್ರೈಮಸಿ ಎಫೆಕ್ಟ್ನ ಮುಖ್ಯ ಉದ್ದೇಶ ಅಂದರೆ ಹೆಚ್ಚಿನ ಮಾಹಿತಿ ಯಾವಾಗಲೂ ಮೊದಲು ಬರುತ್ತದೆ, ಹೆಚ್ಚಿನ ಮಾಹಿತಿಯು ತುಣುಕು ಕೊನೆಯದಾಗಿ ಬರುತ್ತದೆ, ಪ್ರಾಮುಖ್ಯತೆಯ ಮಟ್ಟ ಪರಿಸ್ಥಿತಿಯನ್ನು ಅವಲಂಬಿಸಿರುತ್ತದೆ, ಮಾಹಿತಿಯ ಎಲ್ಲ ತುಣುಕುಗಳಿಗೆ ಒಂದೇ ತೂಕವನ್ನು ಹೊಂದಿರುತ್ತದೆ. The right answer is option A, primacy effect. It is the assumption that most information is always that comes first. ಹೆಚ್ಚಿನ ಮಾಹಿತಿ ಯಾವಾಗಲೂ ಮೊದಲು ಬರುತ್ತದೆ. Question number 8, the communicated knowledge in a classroom is considered as information power, non-pervasive communication, limited judgment, cultural capital. ತರಗತಿಯಲ್ಲಿ ಸಂವಹನ ಜ್ಞಾನವನ್ನು ಹೀಗೆ ಪರಿಗಣಿಸಲಾಗ್ತಾ ಇದೆ: ಮಾಹಿತಿಯ ಶಕ್ತಿ, ವ್ಯಾಪಕವಲ್ಲದ ಸಂವಹನ, ಸೀಮಿತ ತೀರ್ಪು, ಸಾಂಸ್ಕೃತಿಕ ಬಂಡವಾಳ. The right answer is option D, cultural capital, ಸಾಂಸ್ಕೃತಿಕ ಬಂಡವಾಳ. Question number 9, the person who transmits the message is called. ಸಂದೇಶವನ್ನು ರವಾನಿಸುವ ವ್ಯಕ್ತಿಯನ್ನು ಏನಂತ ಕರಿತಾ ಇದ್ದೀವಿ? Channel, sender, receiver, response. Yes, here the right answer is option B, sender. The person who is going to send the message is known as the sender. ಯಾರು ಮಾಹಿತಿಯನ್ನ ರವಾನೆ ಮಾಡ್ತಾ ಇದ್ದಾರೆ ಅವರಿಗೆ ನಾವು ಸೆಂಡರ್, ಕಳುಹಿಸುವವರಂತ ಹೇಳ್ತಾ ಇದ್ದೀವಿ. The person who transmits the message to the other person is called sender. The person who is going to receive the message is known as the receiver. Question number 10, emotions are, sorry, emoticons are. Option A, emotional conference. Option B, specifically expressive bodily gestures. Option C, emotional queries. Option D, typed symbols that communicate facial expressions. ಎಮೋಟಿಕಾನ್ಗಳು ಅಂದರೆ ಭಾವನಾತ್ಮಕ ಸಮಾವೇಶಗಳು, ನಿರ್ದಿಷ್ಟವಾಗಿ ಅಭಿವ್ಯಕ್ತಿಗೊಳಿಸುವ ದೈಹಿಕ ಸನ್ನೆಗಳು, ಭಾವನಾತ್ಮಕ ಪ್ರಶ್ನೆಗಳು, ಮುಖದ ಅಭಿವ್ಯಕ್ತಿಗಳನ್ನು ಸಂವಹನ ಮಾಡುವ ಟೈಪ್ ಮಾಡಿದ ಚಿಹ್ನೆಗಳು. The right answer is option D, emoticons are typed symbols that communicate facial expressions. ಮುಖದ ಅಭಿವ್ಯಕ್ತಿಗಳನ್ನು ಸಂವಹನ ಮಾಡುವ ಟೈಪ್ ಮಾಡಲಾದ ಚಿಹ್ನೆಗಳು. Question number 11, a high context culture is one where much of the information is about the context or about the person, much of the information is spoken, most people use sign language, much of the information is unspoken. Yes, context culture, it is one, much of the information is unspoken. So ಇಲ್ಲಿ ಹೈ ಕಂಟೆಕ್ಸ್ಟ್ ಕಲ್ಚರ್, ಉನ್ನತ ಸಂದರ್ಭ ಸಂಸ್ಕೃತಿ ಅಂತಂದರೆ ಹೆಚ್ಚಿನ ಮಾಹಿತಿಯನ್ನು ಹೇಳಲಾಗುವುದಿಲ್ಲ.
Question number 12, leakage cues refers to? Option A, facial expression that people have misread. Option B, one of the characteristic styles of facial expressions. Option C, unintended signs of how a person really feels. Option D, a technique employed by professional actors. Leakage cue ಅಂತಂದರೆ ಜನರು ತಪ್ಪಾಗಿ ಓದಿದ ಮುಖದ ಅಭಿವ್ಯಕ್ತಿಗಳು, ಮುಖದ ಅಭಿವ್ಯಕ್ತಿಗಳ ವಿಶಿಷ್ಟ ಶೈಲಿಗಳಲ್ಲಿ ಒಂದಾಗಿದೆ. ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಹೇಗೆ ಭಾವಿಸುತ್ತಾನೆ ಎಂಬುದರ ಅನಪೇಕ್ಷಿತ ಚಿಹ್ನೆಗಳು, ವೃತ್ತಿಪರ ನಟರು ಬಳಸುವ ತಂತ್ರ. Yes, leakage cues, it refers to the unintended signs of how a person really feels. ಒಬ್ಬ ವ್ಯಕ್ತಿ ನಿಜವಾಗಿಯೂ ಹೇಗೆ ಭಾವಿಸುತ್ತಾನೆ ಎಂಬುದರ ಅನಪೇಕ್ಷಿತ ಚಿಹ್ನೆಗೆ ನಾವೇನಂತ ಇದ್ದೀವಿ? Leakage cues. Question number 13, when we try to organize details in our mind, we are seeking to? Option A, produce new ideas in our mind. Option B, process complex information and then categorize it. Option C, categorize difficult and easy pieces of information. Option D, process simple information and categorize. ನಾವು ನಮ್ಮ ಮನಸ್ಸಿನಲ್ಲಿ ವಿವರಗಳನ್ನು ಸಂಘಟಿಸಲು ಪ್ರಯತ್ನಿಸಿದಾಗ ಏನನ್ನ ಬಯಸ್ತಾ ಇದ್ದೀವಿ? ನಮ್ಮ ಮನಸ್ಸಿನಲ್ಲಿ ಹೊಸ ಆಲೋಚನೆಗಳನ್ನು ಹುಟ್ಟಾಕ್ತಾ ಇದ್ದೀವಿ. ಸಂಕೀರ್ಣ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ನಂತರ ಅದನ್ನು ವರ್ಗೀಕರಣ ಮಾಡ್ತೀವಿ. ಕಷ್ಟಕರವಾದ ಮತ್ತು ಸುಲಭವಾದ ಮಾಹಿತಿಯ ವರ್ಗಗಳನ್ನು ವರ್ಗೀಕರಿಸ್ತೀವಿ. ಸರಳ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ವರ್ಗೀಕರಣ ಮಾಡ್ತಾ ಇದ್ದೀವಿ. The right answer is option B. When we are going to organize details in our mind, we seek process complex information and then categorize it. So ಯಾವಾಗ ಮನಸ್ಸಿನಲ್ಲಿ ವಿವರಣೆಗಳನ್ನು ಸಂಘಟನೆ ಮಾಡ್ತಾ ಇದ್ದೀವಿ, ಅದರ ಅರ್ಥ ಸಂಕೀರ್ಣ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ನಂತರ ಅದನ್ನು ವರ್ಗೀಕರಿಸ್ತೀವಿ. Question number 14, which of the following can help the most in enhancing the effectiveness of active listening? Developing empathy with the sender, developing a system to minimize the noise in the area, paying attention to the body language of the sender, developing empathy with the sender. ಸಕ್ರಿಯ ಆಲಿಸುವಿಕೆಯ ಪರಿಣಾಮಕಾರಿತ್ವವನ್ನು ಹೆಚ್ಚಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಸಹಾಯ ಮಾಡುತ್ತದೆ? ಕಳುಹಿಸುವವರೊಂದಿಗೆ ನಿರಾಸಕ್ತಿ ಬೆಳೆಸುವುದು, ಪ್ರದೇಶದಲ್ಲಿನ ಶಬ್ದವನ್ನು ಕಡಿಮೆ ಮಾಡಲು ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು, ಕಳುಹಿಸುವವರ ದೇಹ ಭಾಷೆಗೆ ಗಮನ ಕೊಡುವುದು, ಕಳುಹಿಸುವವರೊಂದಿಗೆ ಅನುಭೂತಿಯನ್ನು ಬೆಳೆಸುವುದು. The right answer is option D, developing empathy with the sender. ಕಳುಹಿಸುವವರೊಂದಿಗೆ ಅನುಭೂತಿಯನ್ನು ಬೆಳೆಸುವುದು. Question number 15, if a student raises a hand to speak in the class, the person is using. ತರಗತಿಯಲ್ಲಿ ಮಾತನಾಡಲು ವಿದ್ಯಾರ್ಥಿಯು ಕೈ ಎತ್ತಿದರೆ ವ್ಯಕ್ತಿ ಏನನ್ನ ಬಳಸ್ತಾ ಇದ್ದಾನೆ? Modifier, emblem, regulator, display. The right answer is option B, emblem. So emblems are non-verbal signals that can generally translated directly into words. Question number 16, a classification of body movements is called. ದೇಹದ ಚಲನೆಗಳ ವರ್ಗೀಕರಣವನ್ನು ಏನಂತ ಕರಿತಾ ಇದ್ದೀವಿ? Emblem, non verbal, displays, kinesics. The right answer is option D, kinesics.
Question number 17. Figure out the components of non-verbal communication in a classroom from the following. ಕೆಳಗಿನವುಗಳಲ್ಲಿ ತರಗತಿಯಲ್ಲಿ ಶಬ್ದರಹಿತ ಸಂವಹನದ ಅಂಶಗಳನ್ನು ಕಂಡುಹಿಡಿಯಿರಿ. Yes, non-verbal communication in classroom. Option A, facial expression, cultural space and sitting arrangement. Option B, speed of utterance, feel good factor and option C, high sound, physical ambience and teacher learn distance. Option D, facial expression, kinesics and personal space. The right answer is option D, kinesics expression, kinesics and personal space. ಮುಖದ ಅಭಿವ್ಯಕ್ತಿ, ಕೈನೆಸಿಕ್ಸ್ ಮತ್ತು ವೈಯಕ್ತಿಕ ಸ್ಥಳ. Question number 18. The goal of perception checking is ಗ್ರಹಿಕೆ ಪರಿಶೀಲನೆಯ ಗುರಿ. Option A, confirmation. Option B, cultural sensitivity. Option C, to further explore the thoughts and feelings of others. Option D, control. The goal of perception is to further explore the thoughts and feelings of others. ಗ್ರಹಿಕೆ ಪರಿಶೀಲನೆ ಗುರಿ ಏನಂತಂದರೆ ಇತರರ ಆಲೋಚನೆಗಳು ಮತ್ತು ಭಾವನೆಗಳನ್ನು ಅನ್ವೇಷಿಸುವುದು. Question number 19. Communication will be effective if it is delivered slowly and clearly, delivered using appropriate media, received or intended by message by sender, received immediately. So when will the communication effective? When received intended by the message. So when the receiver is going to receive the message and he is going to understand the goal, aim of the sender, it is known as the effective communication. ಯಾವಾಗ ರಿಸೀವರ್ ಸರಿಯಾದ ಮಾಹಿತಿಯನ್ನು ರಿಸೀವ್ ಮಾಡ್ತಾ ಇದ್ದಾರೆ, ಅದನ್ನು ನಾವು ಪರಿಣಾಮಕಾರಿ ಸಂವಹನ ಅಂತ ಹೇಳ್ತಾ ಇದ್ದೀವಿ. Question number 20. Context refers to the similarity of backgrounds between the sender and the receiver. Physical, social, chronological, cultural. The right answer is cultural, ಸಾಂಸ್ಕೃತಿಕ. Question number 21. Assertion is teacher communication is central to classroom management. Reason is teacher communication behaviors should not be used to regulate the classroom behavior of students. Yes, ಪ್ರತಿಪಾದನೆ: ತರಗತಿಯ ನಿರ್ವಹಣೆಗೆ ಶಿಕ್ಷಕರ ಸಂವಹನ ಕೇಂದ್ರವಾಗಿದೆ. ಕಾರಣ, ವಿದ್ಯಾರ್ಥಿಗಳ ನಡವಳಿಕೆಯನ್ನು ನಿಯಂತ್ರಿಸಲು ಶಿಕ್ಷಕರ ಸಂವಹನ ನಡವಳಿಕೆಗಳನ್ನು ಬಳಸಬಾರದು. The right answer is option D. A is true but R is false, because teacher communication is central to the classroom management. This is correct. ತರಗತಿಯ ನಿರ್ವಹಣೆಗೆ ಶಿಕ್ಷಕರ ಸಂವಹನ ಕೇಂದ್ರವಾಗಿದೆ, ಬಹಳ ಮುಖ್ಯವಾಗಿದೆ, ಸರಿಯಾಗಿದೆ. But reason, teacher communication behavior should not be used to regulate the classroom behavior. This is wrong here. Question number 22. Which of the following is also termed as mediated communication? ಕೆಳಗಿನಲ್ಲಿ ಯಾವುದನ್ನು ಮಧ್ಯಸ್ಥ ಸಂವಹನ ಅಂತ ಕರಿತಾ ಇದ್ದೀವಿ? Option A, intrapersonal communication. Option B, interpersonal communication. Option C, group communication. Option D, mass communication.
The right answer is option D, mass communication. Mass communication is also known as the mediated communication. ಸಮೂಹ ಸಂವಹನವನ್ನು mediated communication ಅಂತ ಕರಿತೀವಿ. Question number 23. In mass communication, selective perception is dependent on the receivers. Option A, competence. Option B, predisposition. Option C, receptivity. Option D, ethnicity. ಸಾಮೂಹಿಕ ಸಂವಹನದಲ್ಲಿ ಆಯ್ದ ಗ್ರಹಿಕೆ ಸ್ವೀಕರಿಸುವವರ ಮೇಲೆ ಅವಲಂಬಿತವಾಗಿರುತ್ತದೆ. ಸಾಮರ್ಥ್ಯ, ಪೂರ್ವ ಇತ್ಯರ್ಥ, ಗ್ರಹಿಸುವಿಕೆ, ಜನಾಂಗೀಯತೆ. The right answer is option C, receptivity, ಗ್ರಹಿಸುವಿಕೆ. Question number 24. The information function of mass communication is described as. ಸಾಮೂಹಿಕ ಸಂವಹನದ ಮಾಹಿತಿ ಕಾರ್ಯವನ್ನು ಹೇಗೆ ವಿವರಿಸಲಾಗಿದೆ? Diffusion, publicity, surveillance, diversion. The right answer is option C, surveillance. Surveillance is the monitoring of behavior, activities or information for the purpose of information gathering, influencing, managing or directing. Question number 25. Telephone is an example of. ದೂರವಾಣಿ ಯಾವುದಕ್ಕೆ ಉದಾಹರಣೆಯಾಗಿದೆ? Linear communication, non-linear communication, circular communication, mechanized communication. The right answer is option A, telephone. It is an example of linear communication. ದೂರವಾಣಿ ಒಂದು linear communication ಆಗಿದೆ. Question number 26. Breakdown in verbal communication is described as. ಮೌಖಿಕ ಸಂವಹನದಲ್ಲಿ ವಿಘಟನೆಯನ್ನು ಏನಂತ ಕರಿತಾ ಇದ್ದೀವಿ? Short circuit, contradiction, unevenness, entropy. The right answer is option D, entropy. Question number 27. Organizational communication can also be equated with. ಸಾಂಸ್ಥಿಕ ಸಂವಹನವನ್ನು ಏನಂತ ಕರಿತಾ ಇದ್ದೀವಿ? Intrapersonal communication, interpersonal communication, group communication, mass communication. Yes, the organizational communication, it is also known as the group communication. Communication in small groups consists of three or more people who share a common goal and communicate collectively to achieve it. It is known as the small group communication. Question number 28. Communication via new media such as computers, teleshopping, internet and mobile telephone is termed as. Yes, computer, teleshopping, internet, mobile telephone ಅಂತಹ ಹೊಸ ಮಾಧ್ಯಮಗಳ ಮೂಲಕ ಸಂವಹನವನ್ನು ಏನಂತ ಕರಿತೀವಿ? Entertainment, interactive communication, development communication, communitarian. The right answer is option B, interactive communication, ಸಂವಾದಾತ್ಮಕ ಸಂವಹನ. Interactive communication is an exchange of ideas where both participants, whether human or machine or art form, are active and can have an effect on one another. It is dynamic two-way flow of information. Yes, this you must remember here.
Question number 29. Interpersonal communication occurs only when a person exchanges ideas with another one as unique individual, a large number of people are communicating with each other at the same time, only friends are talking, none of the above. ಪರಸ್ಪರವನ್ನ ಸಂವಹನ ಡ್ಯಾಶ್ ಸನ್ನಿವೇಶದಲ್ಲಿ ಸಂಭವಿಸ್ತಾ ಇದೆ. ಒಬ್ಬ ವ್ಯಕ್ತಿಯು ಅನನ್ಯ ವ್ಯಕ್ತಿಯಾಗಿ ಇನ್ನೊಬ್ಬರೊಂದಿಗೆ ಕಲ್ಪನೆಯನ್ನು ವಿನಿಮಯ ಮಾಡಿಕೊಳ್ಳುತ್ತಾನೆ. ಒಂದೇ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಪರಸ್ಪರ ಸಂವಹನ ನಡೆಸುತ್ತಿದ್ದಾರೆ. ಸ್ನೇಹಿತರು ಮಾತ್ರ ಮಾತನಾಡುತ್ತಿದ್ದಾರೆ. ಮೇಲಿನ ಯಾವುದೂ ಅಲ್ಲ. The right answer is interpersonal communication takes place when a person exchanges idea with another as a unique individual. ಯಾವಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬರೊಂದಿಗೆ ತನ್ನ ವಿಚಾರಗಳನ್ನ ಹಂಚಿಕೊಳ್ತಾ ಇದ್ದಾನೆ, ಆವಾಗ ಪರಸ್ಪರ ಸಂವಹನ ಸಂಭವಿಸ್ತಾ ಇದೆ. Question number 30. A low context culture is one where most of the information is unspoken, most of the information is explicitly stated in verbal message, most of the information is apparent, most of the information is non-existent. Yes, a low context culture. ಯಾವಾಗಲೇ ನಾವು ಹೈ ಕಂಟೆಕ್ಸ್ಟ್ ಕಲ್ಚರ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಲೋ ಕಂಟೆಕ್ಸ್ಟ್ ಕಲ್ಚರ್ ಅಂತಂದರೆ most of the information is explicitly stated in verbal message. Question number 31. In the communication process, feedback must be irrelevant to the context, as per the will of the receiver, relevant to the situation, full vagueness. ಸಂವಹನ ಪ್ರಕ್ರಿಯೆಯಲ್ಲಿ ಪ್ರತಿಕ್ರಿಯೆ ಹೇಗಿರಬೇಕು? The right answer is option C, relevant to the situation. ಪರಿಸ್ಥಿತಿಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ಇರಬೇಕು. Question number 32. Orkut is a part of. Orkut ಯಾವುದರ ಭಾಗವಾಗಿದೆ? Intrapersonal communication, mass communication, group communication, interpersonal communication. Yes, Orkut, it is a part of interpersonal communication. Orkut ಒಂದು ಪರಸ್ಪರ ಸಂವಹನಕ್ಕೆ ಉದಾಹರಣೆಯಾಗಿದೆ. Orkut was social networking service owned and operated by the Google. The service was designed to help users meet new and old friends and maintain existing relationship. And it was one of the most visited website in India and Brazil in 2008. Match the following artists and art. The right answer is option C. He is one Pandit Jasraj is related to Hindustani vocalist. Kishan Maharaj is related to tabla. Ravi Shankar is related to sitar. Then Uday Shankar is related to dance. Question number 34. Chinese Cultural Revolution leader Mao Zedong used a type of communication to talk to the mass is known as. ಚೀನಾದ ಸಾಂಸ್ಕೃತಿಕ ಕ್ರಾಂತಿಯ ನಾಯಕ ಮಾವೋ ಜನಸಾಮಾನ್ಯರೊಂದಿಗೆ ಮಾತನಾಡಲು ಯಾವ ರೀತಿಯ ಸಂವಹನವನ್ನು ಬಳಸ್ತಾ ಇದ್ರು? Option A, mass line communication, option B, group communication, option C, participatory communication, option D, dialogue communication. The right answer is mass line communication.
The mass line is the political, organizational and leadership method developed by Mao Zedong and the Chinese Communist Party. Question number 35. The telephone model of communication was first developed in the area of. Telephone model of communication ಅನ್ನು ಮೊದಲು ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸಲಾಯಿತು? Technological theory, dispersion theory, minimal effects theory, information theory. The right answer is option D, information theory. ಮಾಹಿತಿ ಸಿದ್ಧಾಂತದಲ್ಲಿ ಬಳಸಲಾಯಿತು. Question number 36. Television is an example of. ದೂರದರ್ಶನ ಯಾವುದಕ್ಕೆ ಉದಾಹರಣೆಯಾಗಿದೆ? Linear communication, non linear communication, circular communication, mechanized communication. The right answer is option A, linear communication. The linear model is one-way non-interactive communication. Question number 37. Classroom communication is normally considered as. ತರಗತಿ ಸಂವಹನ ಸಾಮಾನ್ಯವಾಗಿ ಹೇಗೆ ಪರಿಗಣಿಸ್ತಾ ಇದ್ದೀವಿ? Effective, affective, cognitive, non-selective. The right answer is option C, cognitive. Listening. Option A, may be a complex process involving many steps. Option B is always reflexive. Option C, a natural habit. Option D, a psychophysiological process occurring in a spontaneous manner. The right answer is option A. Listening may be a complex process involving many steps. Question number 39. Dash are problems arising from expression. Cultural barriers, semantic problems, wrong assumptions, selecting perception. The right answer is option B. Semantic problems are arising from expression. ಶಬ್ದಾರ್ಥ ಸಮಸ್ಯೆಗಳೇನಿವೆ ಅಲ್ಲ, ಅಭಿವ್ಯಕ್ತಿಯಿಂದ ಉಂಟಾಗ್ತಾ ಇವೆ. Question number 40. When is the communication process complete? When the sender transmits the message, when the message enters the channel, when the message leaves the channel, when the receiver understands the message. When the receiver is going to understand the message, the communication process will end. So ಯಾವಾಗ ಸ್ವೀಕರಿಸುವವರು ಸಂದೇಶವನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಅಲ್ಲಿಗೆ ಸಂವಹನ ಕಾರ್ಯ ಮುಕ್ತಾಯ ಆಗ್ತಾ ಇದೆ. Question number 41. In which of these problems is the actual message lost in the abundance of transmitted information? ಯಾವ ಸಮಸ್ಯೆಗಳಲ್ಲಿ ಪ್ರಸಾರವಾದ ಮಾಹಿತಿಯ ಸಮೃದ್ಧಿಯಲ್ಲಿ ನಿಜವಾದ ಸಂದೇಶ ಕಳೆದು ಹೋಗ್ತಾ ಇದೆ? Selecting perception, over communication, under communication, filtering. The right answer is option B, over communication. In case of over communication, the actual message is lost in the jungle of information. Question number 42. Effective classroom communication of a teacher depends upon three of the following four qualities: content mastery, clarity in language teaching, consistent in presentation, completing portion in time. Yes, option A is correct. Yes, effective classroom communication of a teacher depends upon content mastery, clarity in language teaching, consistency in presentation. ಶಿಕ್ಷಕರ ಪರಿಣಾಮಕಾರಿ ತರಗತಿ ಸಂವಹನ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂತಂದರೆ ವಿಷಯ ಪಾಂಡಿತ್ಯದ ಮೇಲೆ, ಭಾಷಾ ಬೋಧನೆ ಸ್ಪಷ್ಟತೆಯ ಮೇಲೆ, ಪ್ರಸ್ತುತಿಯಲ್ಲಿನ ಸ್ಥಿರತೆಯ ಮೇಲೆ.
Question number 43. What is context in communication? Effective communication, verbal and non-verbal responses to message, a physical and psychological environment for conversation, and interference with message reception. Yes, context in communication refers to a physical and psychological environment for conversation. ಸಂಭಾಷಣೆಗೆ ದೈಹಿಕ ಮತ್ತು ಮಾನಸಿಕ ವಾತಾವರಣವನ್ನು ಕಂಟೆಕ್ಸ್ಟ್ ಅಂತೀವಿ. Question number 44. Match the following. The right answer is option C. E is related to a teacher asks a oral a student to draw a graph on the blackboard. B is R. Teacher writes a written CD to the children. C is Q. Teacher shows a digital diagram on the blackboard. Teacher beckons symbolic question. Question number 45. Which of the following is not true about grapevine? Grapevine communication ಬಗ್ಗೆ ಯಾವುದು ನಿಜ ಅಲ್ಲ? It is faster than formal communication network. It is less accurate than formal network. It is found in almost all organization. It is preferred over formal communication. Yes, very easy question. Option D. Which of the following is not true about grapevine? It is preferred over formal communication. ಇದು ಸರಿಯಾಗಿ, this is correct because this is wrong. We won't prefer grapevine communication in organizations. Question number 46. A fixed and categorized impression of a group of people based on a predetermined set of qualities is called. ಪೂರ್ವ ನಿರ್ಧಾರಿತ ಗುಣಗಳ ಆಧಾರದ ಮೇಲೆ ಜನರ ಗುಂಪಿನ ಸ್ಥಿರ ಮತ್ತು ವರ್ಗೀಕೃತ ಅನಿಸಿಕೆಗಳನ್ನು ಡ್ಯಾಶ್ ಅಂತ ಕರಿತಾ ಇದ್ದೀವಿ. Generalizing, consistency, stereotyping, over simplification. The right answer is option C, stereotype. Stereotype, it is a mistaken idea or belief many people have about a thing or group. Question number 47. Communication in the class fails because the students are inattentive, the teacher is monotonous in delivering the message, the students have no interest in the lesson being taught, there is very much noise in and around the classroom. Yes, the right answer is communication fails because the teacher is monotonous in delivering the message. ಯಾವಾಗ ಸಂದೇಶವನ್ನು ತಲುಪಿಸುವಲ್ಲಿ ಶಿಕ್ಷಕರು ಏಕತಾನತೆ ಹೊಂದಿರ್ತಾರೆ ಅಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಮಾತ್ರ ಮಹತ್ವ ನೀಡ್ತಾರೆ, ಯಾವಾಗ ಸಂವಹನ ವಿಫಲ ಆಗ್ತಾ ಇದೆ. Question number 48. A speaker using complex term is an example of. ಸಂಕೀರ್ಣ ಪದಗಳನ್ನು ಬಳಸುವ ಸ್ಪೀಕರ್ ಯಾವುದಕ್ಕೆ ಉದಾಹರಣೆ? Physiological noise, psychological noise, semantic noise, physical noise. The right answer is option C, semantic noise, ಶಬ್ದಾರ್ಥದ ಶಬ್ದ. Question number 49. An example of physiological noise is. ಶಾರೀರಿಕ ಶಬ್ದದ ಉದಾಹರಣೆ. Feeling hungry, a humming air conditioner unit, a lawn mower, a speaker using complex term. The right answer is option A, feeling hungry. Today's last question. Which of these is not a commandment of effective communication? Clarity in a language, listen poorly, home communication skills, adequate medium. The right answer is option B, listening poorly. It is not a commandment of effective communication. ಸರಿಯಾಗಿ ಆಲಿಸದೇ ಇರುವುದು ಪರಿಣಾಮಕಾರಿ ಸಂವಹನದ ಆಜ್ಞೆ ಅಲ್ಲ. Okay friend, this is.